ಮೈಸೂರಿನ ರಾಜರು ಲಿಂಗಾಯತರಾಗಿದ್ದರು. ಇದು ಇತಿಹಾಸ, ನಾನು ಹೇಳ್ತಾ ಇಲ್ಲ, ಇತಿಹಾಸ. ಆದರೆ ಪೂಜೆ ಮಾಡೋರು ಬ್ರಾಹ್ಮಣರು. ಈ ಎರಡು ಗುಂಪಿನ ನಡುವೆ ಆಗಾಗ ಬಹಳಷ್ಟು ಕಲಹಗಳಾಗ್ತಿದ್ವು. ಇಂತಹ ಕಲಹಗಳನ್ನು ನೇರವಾಗಿ ನೋಡಿದಂಥ ರಂಗಾಚಾರ್ಯರವರು ಲಿಂಗಾಯತರನ್ನ ಶೂದ್ರ ವರ್ಗಕ್ಕೆ ಸೇರಿಸ್ಬಿಟ್ರು. ಇಡೀ ಮೈಸೂರು ರಾಜ್ಯದ ಲಿಂಗಾಯತರು ದಂಗೆ ಎದ್ರು. ಸಂಪೂರ್ಣ ಮೈಸೂರು ರಾಜ್ಯದ ಸಮಸ್ತ ಲಿಂಗಾಯತರು, ಮಠಾಧೀಶರು, ನಾಯಕರು, ಎಲ್ಲ ಮಠ ಎಲ್ಲರೂ ಕೂಡ್ಕೊಂಡು ಇಡೀ ಮೈಸೂರು ರಾಜ್ಯದಲ್ಲಿ ದೊಡ್ಡ ಒಂದು ಚಳವಳಿ ಮಾಡಿ ನಮ್ಮನ್ನು ಶೂದ್ರ ಗುಂಪಿಗೆ ನೀವು ಸೇರಿಸಿದ್ದು ಭಾಳ ಅನ್ಯಾಯ, ನಾವು ಶೂದ್ರರು ಅಲ್ಲ, ನಾವು ಹಿಂದೂಗಳಲ್ಲ, ವೈದಿಕರು ಅಲ್ಲ. ಮೊದಲೇ ಹಾಗೆ ಸ್ವತಂತ್ರ ತೋರಿಸಿದ್ರು ಅದೇ ತೋರಿಸ್ಬೇಕಂತ ದೊಡ್ಡ ಅಜಿಟೇಷನ್ ಮಾಡಿದ ನಂತರ ಸಂಪೂರ್ಣ ಜನಗಣತಿ ಕಾರ್ಯ ನಿಂತು ಹೋಗ್ಬಿಡ್ತು. 1891ರ ಜನಗಣತಿಯಲ್ಲಿ ಆದಂಥ ಒಂದು ಬದಲಾವಣೆಯಿಂದ ವೀರಶೈವ ಅನ್ನುವಂಥ ಲಿಂಗಾಯತರ ಉಪಪಂಗಡ ಮೊಟ್ಟ ಮೊದಲನೇ ಸಲ ಮೈಸೂರಿನ ಜನಗಣತಿಯಲ್ಲಿ ಬಂದಿದ್ದು 1891ರ ಮೂರನೇ ಜನಗಣತಿಯಲ್ಲಿ ಬಂತು. ಮೊದಲನೇ ಜನಗಣತಿಯೂ ಇಲ್ಲ, ವೀರಶೈವ ಇಲ್ಲ, ಎರಡನೇ ಜನಗಣತಿಯೂ ಇಲ್ಲ, ಮೂರನೇ ಜನಗಣತಿಯಲ್ಲಿ ಬಂತು.